ನಮ್ಗೆ ಲವ್ ಅಂದ್ರೆ ಲವ್ ಮಾಡೋರ್ ಕಂಡ್ರೆ ಆಗಲ್ಲ.
ಆ ಲವ್ ಸಕ್ಸಸ್ ಆಯ್ತಾ?
ಗಂಡು ಹೆಣ್ಣು ನಿಂತು ನಕ್ಕಾಗೆಲ್ಲ ಊರು ನಗ್ತದೆ ಇವರನ್ನ ನೋಡಿ. ಸ್ನೇಹ ಅಂತ ಒಬ್ಬ, ಪ್ರೀತಿ ಅಂತ ಒಬ್ಬ, ಕನ್ಫ್ಯೂಷನ್ನು ಶೂನ.
ಮೊದಲು ನಿನ್ ಮುಗಿಸ್ಬೇಕು.
ಒಂದು ಒಳ್ಳೆ ಸಿನಿಮಾ ನಿಂತ್ಕೊಳ್ಬೇಕು ಅಂದರೆ ಒಳ್ಳೆ ಪ್ರಯತ್ನದಲ್ಲಿದ್ದರೆ ಗ್ಯಾರಂಟಿ ಸಿನಿಮಾ ಇಂಡಸ್ಟ್ರಿನೂ ಉಳಿಯುತ್ತೆ, ಇಂಡಸ್ಟ್ರಿನೂ ಉಳಿಯುತ್ತೆ. ನಾವು ಸಿನಿಮಾ ಒಳ್ಳೆ ಜನತೆ ಜನತೆಗೆ ನಾವು ಸಿನಿಮಾ ಕೊಟ್ಟಿದ್ದೀವಿ ಅಂತಲೂ ನಮಗೆ ಒಂದು ಖುಷಿ ಇರುತ್ತೆ.
ತುಂಬ ಕಾಂಪಿಟೇಷನ್ಸ್ ಇದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನೀವು ಹೇಳಿದಾಗೆ ಜನರ ಮೈಂಡ್ ಸೆಟ್ ಚೇಂಜ್ ಆಗಿದೆ. ಲೈಕ್ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಏನಿಲ್ಲ, ಒಳ್ಳೆ ಕಂಟೆಂಟ್ ಕೊಟ್ಟರೆ ಖಂಡಿತವಾಗ್ಲೂ ರಿಸೀವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.
ಜನಕ್ಕೆ ಇವತ್ತೊಂದು ದಿವಸ ಮೂರು ಮೆಸೇಜ್ ಇದೆ ಸರ್. ಒಂದು ಲವರ್ಸ್ಗೆ ಮೆಸೇಜ್ ಇದೆ, ಒಂದು ತಂದೆ ತಾಯಿಗೆ ಪೇರೆಂಟ್ಸ್ಗೆ ಮೆಸೇಜ್ ಇದೆ. ಹೆಚ್ಚಾಗಿ ನಮ್ಮ ಮಂಡ್ಯದಲ್ಲಿ ಫ್ರೆಂಡ್ಶಿಪ್ ಏನು ಅಂತ ಆ ವ್ಯಾಲ್ಯೂ, ಫ್ರೆಂಡ್ಶಿಪ್ ವ್ಯಾಲ್ಯೂ ಮೆಸೇಜ್ ಇದೆ. ಇವತ್ತೊಂದು ದಿವಸ ನೆಲೆ ಊರಕ್ಕೇ ನಾವು ಸರ್ಕಸ್ ಮಾಡ್ಬೇಕು ಸರ್.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಹೊಸ ಹೊಸಬರ ಸಿನಿಮಾಗಳಿಗೆ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಯಾವುದೇ ಒಬ್ಬ ನಿರ್ಮಾಪಕ ಇರ್ಬೋದು, ನಿರ್ದೇಶಕ ಇರ್ಬೋದು, ಅವರ ಸೃಜನಾತ್ಮಕ ಒಟ್ಟು ಶಕ್ತಿಯನ್ನು, ಹರಹನ್ನು ನಾವು ಒಂದೇ ನೋಟದಲ್ಲಿ ಅಳಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಯಾವುದೇ ಕ್ಷೇತ್ರಕ್ಕೆ ಬರುವಾಗಲೂ ಅವರು ಹೊಸಬರಾಗೇ ಇರ್ತಾರೆ. ಹಾಗಾಗಿ ಹೊಸಬರನ್ನು ಒಂದು ಪರಿಚಯಿಸುವ ಕಾರ್ಯಕ್ರಮ ಅದು ನಮ್ಮ ಧರ್ಮ, ಅದನ್ನು ನಾನು ಮಾಡ್ತಾ ಇದ್ದೇನೆ. ಚಂದ್ರಶೇಖರ್ ಮಂಡ್ಯ ಮೂಲದವರು, ಅವರು ಬಿಸ್ನೆಸ್ ಮ್ಯಾನ್. ಅದರ ಜೊತೆಗೆ ಐದು ಸಿನಿಮಾವನ್ನು ಕನ್ನಡದಲ್ಲಿ ಈಗಾಗಲೇ ನಿರ್ಮಾಣ ಮಾಡಿದ್ದಾರೆ, ನಟನೆ ಮಾಡಿದ್ದಾರೆ. ಮತ್ತು ಅವರಿಗೆ ಸಿನಿಮಾದ ಬಗ್ಗೆ ಇನ್ನಿಲ್ಲದ ಅಕ್ಕರೆ, ಆಸ್ಥೆ. ಆ ಆಸ್ಥೆ ಯಾವ ಮಟ್ಟದಲ್ಲಿದೆ ಅಂತಂದರೆ ತನ್ನ ಮುದ್ದಾದ ಮಗನನ್ನ ಇವತ್ತು ಹೀರೋ ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ಸಾಧಿಸಲಿಕ್ಕೆ ಆಗದೇ ಇದ್ದದ್ದನ್ನು, ನಾನು ಸಿನಿಮಾ ರಂಗದಲ್ಲಿ ಏನನ್ನ ಮಾಡಬೇಕು ಅಂತಿದ್ನೋ ಆ ಕನಸಿನ ಈಡೇರಿಕೆಗಾಗಿ ನನ್ನ ಮಗನನ್ನ ಇವತ್ತು ನಾನು ತಂದಿದ್ದೇನೆ. ಅವರು ಧ್ಯೇಯವಾಕ್ಯ ಇದು. mandyahaida ಅನ್ನುವಂಥ ಸಿನಿಮಾದ ಮೂಲಕ ಗ್ರಾಮೀಣ ಪ್ರದೇಶದ ಒಂದು ಪ್ರೀತಿ, ಪ್ರೇಮ, ಅಲ್ಲಿಯ ಒಂದು ಆ ಮನುಷ್ಯ ಸಂಬಂಧಗಳು, ಅಲ್ಲಿರುವಂಥ ಬದುಕಿನ ಆರ್ದ್ರತೆ, ಇವತ್ತಿನ ಜಾಗತೀಕರಣದ ಹೊತ್ತಿನಲ್ಲೂ ಕೂಡ ಹಳ್ಳಿಯಲ್ಲಿ ಇವತ್ತಿಗೂ ಒಂದು ಮಾನವೀಯ ಬದುಕು ನೆಲೆಗೊಂಡಿದೆ ಅನ್ನುವ ಸತ್ಯವನ್ನು ಹೇಳಲಿಕ್ಕೆ ಹೊರಟಿದ್ದೇನೆ ನಾನು ಅನ್ನುವಂಥ ಈ ಹಿನ್ನೆಲೆಯಲ್ಲಿ ಹೊಸ ನಿರ್ದೇಶಕರು ಮತ್ತು ಅದಕ್ಕೆ ಕೈ ಜೋಡಿಸಿದ ನಿರ್ಮಾಪಕ ಚಂದ್ರಶೇಖರು ಇವರೆಲ್ಲರ ಒಂದು ಶ್ರಮದಿಂದ ಇವತ್ತು mandyahaida ಬಿಡುಗಡೆಗೆ ಸಿದ್ಧವಾಗಿದೆ. ಹಾಗಾದರೆ ಐದು ಸಿನಿಮಾ ಮಾಡಿದಂಥ ಈ ಮಂಡ್ಯದ ನಿಜವಾದ ಹೈದನ ಕಥೆ ಏನು, ಅವರ ವ್ಯಥೆ ಏನು, ಅವರ ಒಳಗುಳು ಏನು? ಐದು ಸಿನಿಮಾವನ್ನು ಮಾಡಿಯೂ ಇಷ್ಟು ಜಬರ್ದಸ್ತಾಗಿ ಮಗನನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಆದರೆ ಪ್ರಾಯಶಃ ಅವರಿಗೆ ಅವರದೇ ಆದಂಥ ಒಂದು ಲೆಕ್ಕಾಚಾರದಲ್ಲಿ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ನಾವು ನಂಬಬೇಕು. ಬನ್ನಿ ಅವರ ಮಾತನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಚಂದ್ರಶೇಖರ್ ಅವರೇ, ನೀವು ಐದನೇ ಸಿನಿಮಾ ಮಾಡ್ತಾ ಇದ್ದೀರಿ, ಆಮೇಲೆ ನಿಮ್ಮ ಮಗ.
ಹ್ಞೂ, ಎರಡನೇ ಚಿತ್ರ
ಹೌದು. ಸೊ ನೀವೇ ಒಂದು ನಿಮ್ಮ ಟೀಮನ್ನು ಒಂಚೂರು ಪರಿಚಯ ಮಾಡಿಕೊಟ್ಬಿಟ್ರೆ.
ಸರ್. ನಮ್ಮ ಡೈರೆಕ್ಟ್ರು ಶ್ರೀಕಾಂತ್ ಸರ್ ಅಂತ, ಅವರು ಈಗ ಮೊದಲನೇ ಚಿತ್ರ ನನ್ನ ಬ್ಯಾನರಲ್ಲಿ ಮಾಡ್ತಾ ಇರೋದು ಖುಷಿ ಇದೆ.
ನಮಸ್ತೆ.
ಮತ್ತು ನನ್ನ ಭೂಮಿಕಾ ಭೂಮೇಶ್ ಅಂತ ನಮ್ಮ ಚಿತ್ರದ ನಾಯಕಿ, ಅವರು ಕೂಡ ಇದು ಫಸ್ಟ್ನೇ ಮೂವಿ, ಡೆಬ್ಯೂ ಮೂವಿ ಕನ್ನಡ ಬೆಳ್ಳಿತೆರೆಗೆ.
ನಮಸ್ತೆ.
ನನ್ನ ಮಗಂದು ಎರಡನೇ ಚಿತ್ರ ಅಭಯ್ ಚಂದ್ರು ಅಂತ, ಮೊದಲೇ ಮನಸ್ಸಾಗಿದೆ ಅಂತ ಒಂದು ಸಿನಿಮಾ ಮಾಡಿದ್ದ, ಈಗ ಎರಡನೇ ಸಿನಿಮಾ mandyahaida ಅಂತ ಸಿನಿಮಾ.
ನಮಸ್ಕಾರ. ಹ್ಞೂ, ಸಿನಿಮಾ ಮಾಡಲಿಕ್ಕೆ ಇನ್ನೂ ಮನಸ್ಸಾಗ್ತಾನೆ ಇದೆ.
ಹ್ಞೂ ಸರ್, ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ನೀವು ಐದು ಸಿನಿಮಾ ಮಾಡಿ ಇವತ್ತಿಗೂ ನೀವು ನಗನಗುತ್ತಾ ಈ ಸಿನಿಮಾ ಬಿಡುಗಡೆ ಮಾಡಲಿಕ್ಕೂ ಭಾಳ ಉತ್ಸಾಹದಿಂದ ನೀವು ಬಂದು ಇಲ್ಲಿ ಕೂತಿದ್ದೀರಿ ಅಂತಂದರೆ ಸಿನಿಮಾ ನಿಮ್ಮನ್ನು ತುಂಬ ಡಿಸ್ಟರ್ಬ್ ಮಾಡಲಿಲ್ಲ ಅಂತ ಅಂದ್ಕೊಳ್ತೇನೆ ನಾನು.
ಹಾಂ, ಹ್ಞೂ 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 ಹಾಂ, ಇಲ್ಲ ಸರ್, ಖಂಡಿತ ಡಿಸ್ಟರ್ಬ್ ಮಾಡಿದ್ದೆ.
ಹಾಂ,
ಯಾಕೆ ಅಂತಂದರೆ ನಾನು ಅದ್ರ ಮೇಲೆ ಇಟ್ಟಿರೋ ಪ್ರೀತಿ ನನಗೆ ಈ ಕಂಟಿನ್ಯೂ ಮಾಡೋಕ್ಕೆ ಅನುಕೂಲ ಆಗ್ತಾಯಿದೆ.
ಅದೇನದು ಆ ಥರ ಸಿನಿಮಾ ಅಂದರೆ ಏನದು ಆ ಥರ ಪ್ರೀತಿ?
ಸಿನಿಮಾ ಅಂದರೆ ಪ್ರೀತಿ ಅಂತಂದರೆ ನನಗೆ ಮೊದಲಿಂದನೂ ಕೂಡ, ಚಿಕ್ಕದ್ರಿಂದನೂ ಕೂಡ ನಾವು ಮಂಡ್ಯ, ನನಗೆ ಹುಟ್ಟೂರು ಕೂಡ ಮಂಡ್ಯ ಹೊಸಬೂದನೂರು ಗ್ರಾಮದಲ್ಲಿರುವಂಥನು.
ಹ್ಞೂ
ಸೊ ನಾವು ಮಂಡ್ಯ ಅಂತಂದರೆ ನಮ್ಮ ಅಂಬರೀಷ್ ಅಣ್ಣನ ಸಿನಿಮಾ ನೋಡಿಕೊಂಡು ನಾವು ಬೆಳೆದವ್ರು ನಾವು. ಅವತ್ತಿಂದ ನಾವು ಚಿಕ್ಕರಿಂದನೂ ನಾವು ಸಿನಿಮಾ ಅಂದರೆ ಆ್ಯಕ್ಚುಲಿ ನಾವೇ ಅಂತಲ್ಲ, ನಮ್ಮ ಮಂಡ್ಯ ಭಾಗ, ಮೈಸೂರು ಭಾಗವರೆಲ್ಲ ಸಿನಿಮಾ ಪ್ರಿಯರು ಆ್ಯಕ್ಚುಲಿ.
ಹೌದು.
ನನಗೂ ಕೂಡ ಆ ಒಂದು ಒಲವು ಇತ್ತು. ನಮ್ಮ ತಂದೆಯವರು ಕೂಡ ಪೌರಾಣಿಕ ನಾಟಕ ಮಾಡ್ತಾಯಿದ್ರು. ಸೊ ಆ ಒಂದು ಬ್ಲಡ್ ರಿಲೇಷನ್ನು ನನಗೆ ಇಲ್ಲಿ ಗಂಟ ಎಳ್ಕೊಂಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಂಡ್ಯ ಇದರಲ್ಲಿ ನನಗೇನಪ್ಪ ಅಂತಂದರೆ ಫಸ್ಟು ಟೂ ತೌಸಂಡ್ ಸೆವೆನಲ್ಲಿ ಒಂದು ನೀನು ಯಾರೇ ಅಂತ ಒಂದು ಸಬ್ಜೆಕ್ಟು ನಾನು ಮಾಡಿದ್ದೆ. ಅದರಲ್ಲಿ ಎರಡು ಒಂದು ಸ್ಟೇಟ್ ಅವಾರ್ಡ್ ಬಂದಿತ್ತು. ಒಂದು ಕ್ಯಾಮ್ರಾಮ್ಯಾನ್ ಕೆ ಎಮ್ ವಿಷ್ಣುವರ್ಧನ್ ಅಂತ, ಸಾರಿ, ಅವರು ಇನ್ನೊಂದು ಸಿನಿಮಾ ಬರ್ತ್ ಮಾಡಿದರು. ಅವ್ರು ಇವಾಗ ಕರೋನಾ ಒಂದು ಇದರಲ್ಲಿ ತೀರ್ಕೊಂಡ್ಬಿಟ್ರು. ಇನ್ನೊಂದು ಎರಡನೇದು ಆರ್ಟ್ ಡೈರೆಕ್ಟ್ರಿಗೆ ಸಿನಿಮಾ ಇದು ಸ್ಟೇಟ್ ಅವಾರ್ಡ್ ಬಂತು. ಎರಡನೇ ಸಿನಿಮಾ ಪ್ರಜ್ವಲ್ ದೇವರಾಜು, ರಾಧಿಕಾ ಪಂಡಿತು ಮತ್ತು ರಘು ದೀಕ್ಷಿತ್ ಮ್ಯೂಸಿಕಲ್ಲಿ ಸೂಪರ್ ಮ್ಯಾನ್ ಅಂತಂತ ಆ ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡಿದೆ.
ಮತ್ತು ಮೊದಲನೇದಾಗಿ ನಮ್ಮ ಅಂಬರೀಷ್ ಅಣ್ಣನವರೇ ಕ್ಲ್ಯಾಪ್ ಮಾಡಿಕೊಟ್ರು ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ. ಎರಡನೇದು ಲಕ್ಷ್ಮೀ ವೆಂಕಟೇಶ್ವರನ ಮನೆಯದರಲ್ಲಿ ದರ್ಶನ್ ಸರ್ ಅವರೇ ನಮಗೆ ಕ್ಲ್ಯಾಪ್ ಮಾಡಿಕೊಟ್ರು. ಮೂರನೇದು ಬರ್ತ್ ಅಂತ ಸಿನಿಮಾ ಮಾಡಿದೆ, ಒಲವೇ ಮಂದಾರ, ಶ್ರೀಕಿ hero, Duniya Rashmi heroine. So tribal subject ಆಗಿರೋದ್ರಿಂದ ಅದರಲ್ಲಿ ನಾನು ಸಿನಿಮಾದಲ್ಲಿ ನೀನ್ಯಾರಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದೆ, ಸಣ್ಣದಾದ ಆ್ಯಕ್ಟಿಂಗು, ಮತ್ತು ಸೂಪರ್ ಮ್ಯಾನ್ ಮಾಡಿದ್ದೆ. ಬರ್ತಲ್ಲಿ ಫುಲ್ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದೆ. ಆ ಒಂದು ನೆಂಟಿಗೋಸ್ಕರ ಹೇಳ್ತಾ ಇದ್ದೀನಿ ನಾನು, ಏನಕ್ಕೆ ನೆಂಟು ಅಂತಂತ.
ಗೊತ್ತಾಯ್ತು ಗೊತ್ತಾಯ್ತು.
ಸೊ ನೆಕ್ಸ್ಟು ಮನಸ್ಸಾಗಿದೆ ಅಂತ ನನ್ನ ಮಗನ್ನ ಇಂಟ್ರೊಡ್ಯೂಸ್ ಮಾಡಿದೆ. ಸೊ ಸೂಪರ್ ಅಂದರೆ ಚೆನ್ನಾಗಿ ಒಳ್ಳೆ ರಿವ್ಯೂಸ್ ಬಂತು, ಒಳ್ಳೆ ಚೆನ್ನಾಗಿ ಮಾಡಿದ್ದಾನೆ ನಟನೆ ಅಂತ ನಮ್ಮ ನಿಮ್ಮ ಮಾಧ್ಯಮದವರೆಲ್ಲರೂ ಒಳ್ಳೆಯ ರೆಸ್ಪಾನ್ಸ್ ಸಿಕ್ತು ಆ್ಯಕ್ಚುಲಿ. ಸೊ ಎರಡನೇದು ಆ್ಯಕ್ಚುಲಿ ಎರಡು ಮೂರು ಆಫರ್ ಬಂತು ಅವನಿಗೆ, ಒಂದು ಕಲಿವೀರ ಡೈರೆಕ್ಟ್ರು, ಇನ್ನೊಬ್ಬರು ಅಂತ. ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಆಗದೆ ಇರೋದ್ರಿಂದ ಎರಡನೇ ಸಿನಿಮಾ ದ್ವಿತೀಯ ವಿಘ್ನ ಆಗಬಾರ್ದು ಅಂದ್ಬಿಟ್ಟು ನಾನು ನನ್ನ ಮಗನಿಗೆ ಒಂದು ಒಳ್ಳೆ ವಿಲೇಜ್ ಸಬ್ಜೆಕ್ಟ್ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಾಗ ನಮ್ಮ ಡೈರೆಕ್ಟರ್ ಆದ ಶ್ರೀಕಾಂತ್ ಅವರವರು ನನಗೆ ಬಂದು ಅಪ್ರೋಚ್ ಮಾಡಿದಾಗ, ಅವರು ತಗೊಬಂದಾಗ ಕತೆ out and out comedy subject ಆಗಿತ್ತು.
ಹ್ಮ್ ಕರೆಕ್ಟ್.
ನನಗೆ ಕಾಮಿಡಿ ಇರಬೇಕು, ಪ್ಲಸ್ಸು ಕಮರ್ಷಿಯಲ್ಲೂ ಬೇಕು, ಫೈಟ್ಸು ಬೇಕು, ಮತ್ತು ಕಂಟೆಂಟು ಬೇರೆ ಥರ ಚೇಂಜಸ್ಸು ಸೆಕೆಂಡ್ ಹಾಫಲ್ಲಿ ಚೇಂಜಸ್ ಮಾಡಿಸಿ ಒಂದು ಕತೆ ಚೇಂಜ್ ಮಾಡ್ಕೊಂಡಿದ್ದರಿಂದ ನಮಗೆ ಇಷ್ಟ ಆಯಿತು. ಸೊ ಹಾಗಾಗಿ ಆ ಮಂಡ್ಯ ಇದನ್ನು ನಾವೊಂದು ನಮ್ಮ ಭಾಷೆಯಲ್ಲಿ ಶೈಲಿಲಿ ಡೈಲಾಗನ್ನು ಮೆನ್ಷನ್ ಮಾಡಿಸಿ ಆಮೇಲೆ ಈ ಒಂದು mandyahaida ನಾವು ಪ್ರೊಡ್ಯೂಸ್ ಮಾಡಿದ್ದೀನಿ ಸರ್.
ಹ್ಮ್
ಇದು ಒಂದು ಪ್ರೀತಿನ ಜರ್ನಿ ನನಗೆ ಸರ್.
ಗೊತ್ತಾಯ್ತು.
ಫಸ್ಟು ಸಿನಿಮಾ ನಾನು ಇನ್ನೂ ದೊಡ್ಡ ಮಟ್ಟಿಗೆ ಯಶಸ್ವಿ ಕಾಣಲಿಲ್ಲ ಅಂತಂದರು, ಇವತ್ತೊಂದು ದಿವಸ ಒಂದು ಸಿನಿಮಾ ಸಕ್ಸಸ್ ಆದರೆ ಅದ್ರ ಇನ್ನೊಂದು ಮತ್ತೆ ಹುಮ್ಮಸ್ ಬರುತ್ತೆ. ನನಗೆ ಇವಾಗ ಸೋತಿದ್ರು ಹುಮ್ಮಸ್ ಹೇಗೆ ಬರ್ತಾಯಿದೆ ಅಂದರೆ, ಇವತ್ತಲ್ಲ ನಾಳೆ ಗೆಲ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟಿಂದ ಮುಂದೆ ಬರ್ತಾಯಿದ್ದೀನಿ ಸರ್.
ಬೇರೆ ಬಿಸ್ನೆಸ್ ಮಾಡ್ತೀರಿ?
ಹಾಂ, ಬಿಸ್ನೆಸ್ ಇದೆ ಸರ್, ಬಿಸ್ನೆಸ್ ಇದೆ ಸರ್.
ಯಾಕಂದರೆ ಸಿನಿಮಾ ಇವತ್ತು ತುಂಬ ದೊಡ್ಡ ಗ್ಯಾಂಬ್ಲಿಂಗ್ ಥರ ಆಗ್ಬಿಟ್ಟಿದೆ.
ಹ್ಞೂ hundred percent sir.
ಆಮೇಲೆ ಬಿಡುಗಡೆಗೂ ಒಂದು ಸರಿಯಾದ ಲಾಜಿಕ್ ಇಲ್ಲ.
Yes,
ಆಮೇಲೆ ಮಾಡಿದ ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಈಗ ಸಿನಿಮಾ ಬಿಡುಗಡೆ ಮಾಡೋದೇ ಬಹಳ ದೊಡ್ಡ ಇದು.
hundred percent sir, hundred percent.
ಆ ಬಿಡುಗಡೆಗೆ ಬೇರೆ ಬೇರೆ ಟೆಕ್ನಿಕ್ಸ್ಗಳೆಲ್ಲ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
<laughs> Correct sir, correct.
ಹಾಗಾಗಿ ಸಿನಿಮಾ ಅನ್ನೋದು ಒಂದು ರೀತಿಯಲ್ಲಿ ಬಹಳ ದೊಡ್ಡ ಸಾಹಸದ ಕೆಲಸ.
ಹ್ಞೂ ಸರ್, ಇವಾಗ ಮೊದಲು ನಾವು can system ಮಾಡಿದಾಗ ಎರಡು ಸಿನಿಮಾ can ಸಿಸ್ಟಮಲ್ಲಿ ಮಾಡಿದ್ದೀನಿ, ಈಗ ಡಿಜಿಟಲ್ ಬಂದುಬಿಟ್ಟಿದೆ. ಎರಡು can system ಮಾಡಿದಾಗ ತುಂಬ ಖುಷಿ ಇತ್ತು ಸರ್. ಸಿನಿಮಾ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೊಂದು ಗೌರವ, ಅದಕ್ಕೊಂದು ವ್ಯಾಲ್ಯೂ ಇತ್ತು ಆ್ಯಕ್ಚುಲಿ.
ಮಾನ ಮರ್ಯಾದೆ.
ಯಾಕಂದರೆ ಓ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ತುಂಬ ವ್ಯಾಲ್ಯೂ ಇತ್ತು ಸರ್. ಯಾಕೆಂದರೆ ಸಿಕ್ಕ ಸಿಕ್ತವರೆಲ್ಲ ಇವಾಗ ಅಂದರೆ ನನ್ನ ಎಕ್ಸಾಂಪಲ್ಲು ಕೆಲವರು ಡೈರೆಕ್ಟರ್ ಆಗಿರ್ಬೋದು, ಕೆಲವರು ಪ್ರೊಡ್ಯೂಸರ್ ಆಗಿರ್ಬೋದು, ನಾನು ಎಲ್ಲರೂ ಅಂತಲ್ಲ, ಒಬ್ಬರು ಕೆಲವರು ಎ ಬಿ ಸಿ ಡಿನೇ ಗೊತ್ತಿರಲ್ಲ ಸರ್. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂತಂದರೆ, ಒಂದು ಒಳ್ಳೆ ಸಿನಿಮಾ ನಿಂತ್ಕೊಳ್ಬೇಕು ಅಂದರೆ ಒಳ್ಳೆ ಪ್ರಯತ್ನದಲ್ಲಿದ್ದರೆ ಗ್ಯಾರಂಟಿ ಸಿನಿಮಾ ಇಂಡಸ್ಟ್ರಿನೂ ಉಳಿಯುತ್ತೆ, ಇಂಡಸ್ಟ್ರಿನೂ ಉಳಿಯುತ್ತೆ. ನಾವು ಸಿನಿಮಾ ಒಳ್ಳೆ ಜನತೆ ಜನತೆಗೆ ನಾವು ಸಿನಿಮಾ ಕೊಟ್ಟಿದ್ದೀವಿ ಅಂತಲೂ ನಮಗೆ ಒಂದು ಖುಷಿ ಇರುತ್ತೆ ಆ್ಯಕ್ಚುಲಿ.
ಕರೆಕ್ಟ್.
ಈಗ ಯಾರ್ಯಾರೋ ಮಾಡಿಬಿಟ್ಟು ಸಿನಿಮಾ ಅಂದ್ರೇ ಜನತೆಗೆ ಹೇ ಬಿಡೋ ಅನ್ನೋ ಒಂದು ಒಂದು ಮೈಂಡ್ಸೆಟ್ ಕ್ರಿಯೇಟ್ ಆಗಿಬಿಟ್ಟಿದ್ದಾರೆ.
ಒಂದು ಹಂತದಲ್ಲಿ ಸಿನಿಮಾ ಬೀದಿಗೆ ಬಂದಿದೆ.
ಹ್ಞೂ ಸರ್, ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅಂತ <laughs> ಸತ್ಯ ಅದು ಮಾತದು ಆ್ಯಕ್ಚುಲಿ.
ನಿರ್ಮಾಪಕರಷ್ಟೇ ಅಲ್ಲ, ಇಡೀ ಅದಕ್ಕೆ ಅದರದ್ದೇ ಆದಂಥ ಒಂದು ತಯಾರಿ ಇಲ್ಲ, ಸಿದ್ಧತೆ ಇಲ್ಲ.
ಹ್ಞೂ
ಆಮೇಲೆ ಯಾವ್ಯಾವುದೋ ಕಾರಣಕ್ಕಾಗಿ ಬರ್ತಾರೆ, ಕೊನೆಗೆ ದುಡ್ಡು ಕಳ್ಕೊಂಡು ಭಾಳ ಕಷ್ಟಪಟ್ಟು ಮನೆ ಮಠ ಎಲ್ಲ ಕಳ್ಕೊಂಡು ಹೋಗ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ಸತ್ಯ ಅದು ಮಾತು.
ಹೌದು. ಅಪ್ಪನ ಈ Cinema Preethi ನಿಮಗೂ ಯಾಕೆ ಅದು ಜೆನೆಟಿಕಲಿ ಹರಿದು ಬಂದಾಗ ಕಾಣ್ತದೆ, ಹೇಗೆ ಅದು?
ಹಾಂ sir. Yes sir. Yes sir, ಅದೇ ಅವ್ರು ಹೇಳಿದಾಗೆ ನಮ್ಮ ತಾತನೂ ಕೂಡ ಪೌರಾಣಿಕ ನಾಟಕಗಳು ಮಾಡ್ತಾಯಿದ್ರು. ಆ್ಯಂಡ್ ನನಗೂ ಕೂಡ ಚಿಕ್ಕ ವಯಸ್ಸಿಂದ ಒಂದು ಕನಸು ಸರ್, ಸಿನಿಮಾ ಇಂಡಸ್ಟ್ರೀಲಿ ಒಂದು ಒಳ್ಳೆ ನಟ ಆಗಬೇಕು, ಫಸ್ಟು ಒಂದು ಗುರುತಿಸ್ಕೋಬೇಕು ಯಾರು ಅಭಯ್ ಚಂದ್ರು ಯಾರು ಅಂತ. ಆ್ಯಂಡ್ ಜನರ ಮನಸ್ಸಿಗೆ ಅರ್ಥ ಹತ್ರ ಆಗಬೇಕು, ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ನಮ್ಮ ಕೊಡಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ಸೊ ಈ ಒಂದು ನನ್ನ ಫಸ್ಟ್ ಮೂವಿ ಮುಖಾಂತರ ಅದು ತೆರೆಗೆ ಬಂತು. ಜೊತೆಗೆ ಈಗ ಹಾಗೆ ನನ್ನ ಜರ್ನಿ ನಡೀತಾ ಹೋಗ್ತಿದೆ ಸರ್.
ಮನಸ್ಸಾಗಿದೆ, ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸರ್ ತುಂಬ ಚೆನ್ನಾಗಿತ್ತು ಸರ್, because ನನ್ನ first movie like debut movie ಅಲ್ವಾ, ಅದರಿಂದ ಅದಕ್ಕೆ ಲಾಟ್ ಆಫ್ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಏನೇನು ಆ ಸಿನಿಮಾಗೆ.
ಏನಾದರೂ ಕಲಿಯುವ ಆ ಥರದ್ದು ಏನಾದ್ರು ಮಾಡಿದ್ರ ಎಲ್ಲಾದ್ರು ಇನ್ಸ್ಟಿಟ್ಯೂಷನ್ ಆ ಥರ?
ಯಾವ್ದು ಸರ್? ಎಸ್ ಸರ್, ಹೌದು, ಅಫ್ಕೋರ್ಸ್ ಸರ್. ಆ ಸಿನಿಮಾಗೆ ಲೈಕ್ ನಿಮಗೆ ಗೊತ್ತು, ಸ್ಟಂಟ್ಸ್ ಆಗಿರ್ಬೋದು, ಡ್ಯಾನ್ಸ್ ಕ್ಲಾಸಸ್ ಆಗಿರ್ಬೋದು, ಆ್ಯಂಡ್ ಸಿನಿಮಾ ಬರಬೇಕು ಅಂತ ಲೈಕ್ ಸಿನಿಮಾಗೊಂದು ಆ ಒಂದು ಯಾವ ಕ್ಯಾರೆಕ್ಟ್ರಿಗೆ ಏನು ಕೇಳುತ್ತೆ, ಬಾಡಿ ಆಗಿರ್ಬೋದು, ಒಂದು ಟ್ರಾನ್ಸ್ಫಾರ್ಮೇಷನ್. ತುಂಬ ಸಣ್ಣ ಇದ್ದೆ ನಾನು, ಸಿನಿಮಾಗೋಸ್ಕರ ಯಾ ಒಂದು ಮೆಚೂರ್ಡ್ ಲುಕ್ಕಾಗಿ ಲೈಕ್ ಟ್ರಾನ್ಸ್ಫರ್ ಆದೆ, ಲೈಕ್ ಏನೇನು ಬೇಕೋ ಸಿದ್ಧತೆ ಎಲ್ಲ ಒಂದು ಮಾಡಿಕೊಂಡು ಆ ಸಿನಿಮಾಗೆ ಇದು ಮಾಡಿದೆ.
ಹ್ಮ್. ಸಿನಿ ಸಿನಿಮಾಕ್ಕೆ ಬಂದ ಮೇಲೆ ನೀವು ಮೆಚೂರ್ ಆಗಬೇಕಾಗಿಲ್ಲ, ಆ ಸಿನಿಮಾ ರಂಗವೇ ಮಾಡುತ್ತೆ.
ಹಾಂ, ಅಫ್ಕೋರ್ಸ್ ಸರ್, ಖಂಡಿತ ಖಂಡಿತ. ಎಕ್ಸ್ಪೀರಿಯನ್ಸ್ಗಳು ನೀವು ಹೇಳ್ದಾಗೆ ಸಿನಿಮಾಲೇ ಹೋಗ್ತಾ ಹೋಗ್ತಾ ತುಂಬ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಮ್ಮ ತಂದೆಯವರು ಲೈಕ್ ನನಗೆ ಈ ಒಂದು ಅವರಿರೋ ಎಕ್ಸ್ಪೀರಿಯೆನ್ಸ್ನ ನನಗೆ ಹೇಳಿರೋದೇ ನನಗೆ ತುಂಬ, ಅವ್ರ ಎಕ್ಸ್ಪೀರಿಯೆನ್ಸ್ ಹಂಚ್ಕೊಂಡಿರೋದೇ ನನಗೆ ತುಂಬ ಲಾಟ್ ಆಫ್ ಎಕ್ಸ್ಪೀರಿಯೆನ್ಸ್ ಸಿಕ್ಕಿದೆ. ಹಾಗಾಗಿ ನನಗೆ ತುಂಬ.
ಏನು ಓದಿದ್ರಿ?
ಸರ್, ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದೀನಿ ಸರ್.
ಒಬ್ಬರೇ ಮಗನ?
ಇಲ್ಲ, ಇಬ್ಬರು ಇದ್ದಾರೆ ಸರ್.
ಹಾಂ
ನಮ್ಮ ಬ್ರದರ್ ಒಬ್ಬ.
ಇನ್ನೊಬ್ಬ ತೇಜಸ್ ಅಂತ, ಅವನದೇ ಬ್ಯಾನರ್ ತೇಜಸ್ ಕ್ರಿಯೇಷನ್ ಅಂತ, ಎರಡನೇ ಮಗ ಅವನು.
ಹಾಂ,
ಅವನು ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದಾನೆ.
ಓಕೆ, ಹೇಳಿ.
ಆಯ್ತು ಸರ್, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದೀನಿ.
ಹ್ಞೂ.
ಹಾಗಾಗಿ ಇವ್ರ ಎಕ್ಸ್ಪೀರಿಯೆನ್ಸು ನನಗೆ ನಮ್ಮ ತಂದೆ ಇವರಾಗಿ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ನಟನೆನೇ ನಿಮ್ಮ ಜೀವನದ ಏನೋ ವೃತ್ತಿ ಪ್ರವೃತ್ತಿ ಎಲ್ಲವ ಅಥವಾ?
ಏ ಸರ್, ಇಲ್ಲ, ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಸರ್.
ಹಾಂ,
ಸ್ಟಡೀಸು ಕೂಡ ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಜೊತೆಗೆ ಸಿನಿಮಾ. ಬಟ್ ಮೈನ್ ಸಿನಿಮಾನೇ ನನ್ನ ಗೋಲ್ ಸರ್.
ಗೋಲು. ಈ Kannada ಚಿತ್ರರಂಗದಲ್ಲಿ ಇವತ್ತಿನ ಒಟ್ಟು ಪರಿಸ್ಥಿತಿಯಲ್ಲಿ K G F, Charlie, Kantara ಅಥವಾ ಸಪ್ತಸಾಗರದ ಆಚೆ ಈ ಥರದ್ದೆಲ್ಲ ಸಿನಿಮಾಗಳು ಬಂತಲ್ಲ, ಬಂದ ಮೇಲೆ ಕನ್ನಡ ಸಿನಿಮಾ ರಂಗದ ಒಂದು ಒಟ್ಟು ಚಹರೆ ಬದಲಾಗಿದೆ, ಅದರ ಒಟ್ಟು ಅಟ್ಮಾಸ್ಫಿಯರ್ ಬದಲಾಗಿದೆ, ಅದರ ವ್ಯಾಪ್ತಿ ಬದಲಾಗಿದೆ, ಅದರ ಒಟ್ಟು ವ್ಯಾವಹಾರಿಕವಾದಂಥ ಇದು ಕ್ಷೇತ್ರವು ಬಹಳ ಹಿಗ್ಗಿದೆ.
Yes sir. ಹ್ಞೂ S ಎಸ್ ಸರ್, ಹೌದು, ಚೇಂಜಸ್ ಆಗಿದೆ, ಹೌದು ಹೌದೌದು, ಕರೆಕ್ಟ್.
ಇಂಥ ಸಂದರ್ಭದಲ್ಲಿ ಬಹಳ ಚಾಲೆಂಜಿಂಗ್ ಇದೆ ಅಂತ ಅನಿಸುವುದಿಲ್ಲ?
ತುಂಬ ಸರ್, ತುಂಬ ಕಾಂಪಿಟೇಷನ್ಸ್ ಇದೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನೀವು ಹೇಳಿದಾಗೆ ಜನರ ಮೈಂಡ್ಸೆಟ್ ಚೇಂಜ್ ಆಗಿದೆ. ಲೈಕ್ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಏನಿಲ್ಲ, ಒಳ್ಳೆ ಕಂಟೆಂಟ್ ಕೊಟ್ಟರೆ ಖಂಡಿತವಾಗ್ಲೂ ರಿಸೀವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.
ಹ್ಞೂ.
ಆ ನಂಬಿಕೆ ಈ mandyahaida ಮುಖಾಂತರ ಜನರ ಮನಸ್ಸಿಗೆ.
ಎರಡು ಸಿನಿಮಾದಲ್ಲಿ ಅಭಯಾಗಿ ನೀವು ನಿಮ್ಮನ್ನೇ ನೀವು ನೋಡಿಕೊಂಡ್ರೆ ನಿಮ್ಮ ಶಕ್ತಿ ಏನು?
ಹಾಂ ಸರ್, ನನ್ನ ಶಕ್ತಿ ಸಿನಿಮಾಲಿ ನಿಜವಾಗ್ಲೂ ಆ ಒಂದು ನನ್ನ ಪರ್ಫಾರ್ಮೆನ್ಸ್ ಜನರಿಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ ಸರ್.
ಹ್ಮ್ ಹ್ಮ್ ನಿನ್ನೆ ಪ್ರಫ್ ಅಲ್ಲಿಯ ಪರ್ಫಾರ್ಮೆನ್ಸ್ ನಿಮಗೆ ಇಷ್ಟ ಆಗಿದೆ?
ಎಸ್, ತುಂಬ ಇಷ್ಟ ಆಗಿದೆ ಸರ್.
ಹಾಂ.
ನನ್ನ ಪರ್ಫಾರ್ಮೆನ್ಸ್ ನನಗೆ ಇಷ್ಟ ಆಗಿದೆ, ಜನರ ಮನಸ್ಸಿಗೂ ಕೂಡ ತಲುಪ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನಲ್ಲಿದೆ ಸರ್.
ಶ್ರೀಕಾಂತ್, ನೀವು ಈ ಸಿನಿಮಾದ ಕಥೆ ಮಾಡುವಾಗ ಯಾವ ರೀತಿಯ ಕಥೆ ಬೇಕು?
ಸರ್. ಹಾಂ ಸರ್.
ಈ ಹುಡುಗನಿಗಾಗೇ ಕಥೆ ಮಾಡಿದ್ರ ಅಥವಾ ಈಗ ನಿರ್ಮಾಪಕರು ಈಗಾಗಲೇ ಹೇಳಿದಾಗೆ ಅದನ್ನು ಸ್ವಲ್ಪ ಬದಲಾಯಿಸ್ಕೊಂಡೆವು ಅಂತ ಹೇಳಿದರು, ಹೇಗೆ ಈಗಿನ ಕ ಈಗಿನ ಕಾಲಘಟ್ಟದಲ್ಲಿ ಇವತ್ತಿನ ಸ್ಥಿತಿಯಲ್ಲಿ ನಿರ್ಮಾಪಕನಕ್ಕಿಂತ ನಿರ್ದೇಶಕನ ಮೇಲೆ ತುಂಬ ಜವಾಬ್ದಾರಿ ಇದೆ ಅಂತ ಅಂದ್ಕೊಳ್ತೇನೆ.
ಹೌದು ಸರ್. ಹಾಂ, ಹೌದು. ಹೌದು ಸರ್, ಹೌದು ಸರ್.
ಯಾಕಂದರೆ ಟೆಕ್ನಿಕಲಿ ಬಹಳ ಸೌಂಡ್ ಆಗಿದೆ ಸಿನಿಮಾ.
ಹಾಂ ಸರ್.
ಇವತ್ತು ಬಿ ಜಿ ಎಮ್ ಒಂದು ಪಾತ್ರ ಆಗ್ತಾ ಇದೆ, ಅಥವಾ ಸಿನಿಮಾಟೋಗ್ರಫಿ ಒಂದು ಪಾತ್ರ ಆಗ್ತಾ ಇದೆ.
ಹೌದು ಸರ್, ಹೌದು. ಹೌದು,
ನೀವು ಯಾವ್ಯಾವ ರೀತಿ ಫ್ರೇಮ್ಗಳನ್ನು ಇಡ್ತೀರಿ ಮತ್ತು ಜೋಡಿಸ್ತೀರಿ ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ ಆಗಿದೆ.
ಖಂಡಿತ ಸರ್.
ಹಾಗಾಗಿ ಇವತ್ತಿಗೆ ನಿಮ್ಗೆ ಎಲ್ಲ ರೀತಿಯಲ್ಲೂ ಯಾವುದೇ ಹಂತದಲ್ಲೂ ಮಿರಾಕಲ್ ಅಂತೂ ನಡೀಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್.
ಒಳಗಡೆ ವಸ್ತು, ಒಳಗಡೆಯ ಗಟ್ಟಿತನ, ನಿಮ್ಮದೇನಾದರೂ ಹೊಸತನ ಇದ್ದರೆ ಮಾತ್ರ ಇವತ್ತು ಜನನೂ ನೋಡ್ತಾರೆ, ಇಂಡಸ್ಟ್ರಿಯಲ್ಲಿ ಗೆಲ್ಲಿಕ್ಕೆ ಸಾಧ್ಯ.
ಹೌದು. ಹೌದು ಸರ್.
ಹೇಗಿದೆ ನಿಮ್ಮ ನಿಮ್ಮ ಆರೋಗ್ಯ, ನಿಮ್ಮ ಪರಿಸ್ಥಿತಿ ಹೇಗಿದೆ ಆ ದಿಕ್ಕಿನಲ್ಲಿ?
ಸರ್, ಲೈಕ್ ಹೇಳಬೇಕು ಅಂತಂದರೆ ಇವಾಗ ಇವಾಗಿನ ಟ್ರೆಂಡ್ ಹುಡುಗರು ಅಥವಾ ಹುಡುಗಿರು ಲವ್ ಅನ್ನೋದನ್ನು ತುಂಬ ಈಸಿಯಾಗಿ ತೊಗೊಂಡ್ಬಿಟ್ಟಿದ್ದಾರೆ ಸರ್. ಬಟ್ ಫಸ್ಟು ನಮ್ಮ ಒಂದು ನಮ್ಗಿಂತ ಹೆಚ್ಚಾಗಿ ಸರ್ ಕಾಲ್ಗಟ್ಟಕ್ಕೆ ಹೋದ್ರೂ ಕೂಡ ಲವ್ ಅಂದ್ರೆ ಅದು ಬೇರೆನೇ ಇರ್ತಿತ್ತು. ಬಟ್ ಜಸ್ಟ್ ಅವಾಗ ಒಂದೊಂದು ನೋಡೋದ್ರೇ ಸಾಕು ನನಗೆ ಆ ಒಂದು ಫೀಲ್ ಸಿಕ್ತಿತ್ತು. ಬಟ್ ಈಗ ಈ ಮೊಬೈಲ್ ಬಂದ ತಾವಿಂದ ಪ್ಲಸ್ಸು ಈ ಇಂಟರ್ನೆಟ್ ಬಂದ ತಾವಿಂದ ತುಂಬಾ ಈಸಿ ಅನಿಸ್ಬಿಟ್ಟಿದೆ. ಬಟ್ ಅದನ್ನು ನಾನು ಹೇಳೋಕೆ ಹೊರಟಿದ್ದೆ ಏನು ಅಂತಂದರೆ ಈ ಸಿನಿಮಾ ಮುಖಾಂತರ ಈಸಿ ಅಲ್ಲ, ಲವ್ ಅಂದರೆ ಬೇರೆನೇ ಇದೆ ಅನ್ನೋದನ್ನ ಹೇಳಕ್ಕೆ ಹೊರಟಿದ್ದೀನಿ ಸರ್.
ಪೇಟೆ ಲವ್, ಹಳ್ಳಿ ಲವ್ ಅಂತ ಬೇರೆ ಏನಾದ್ರು ಇದೆಯಾ? ಅಥವಾ ಹೇಗೆ?
ಇಲ್ಲ ಸರ್, ಅದು ಲವ್ ಅನ್ನೋದು ಒಂದು ಯೂನಿವರ್ಸಲ್ ಸರ್. ಸೊ ಹಂಗಾಗಿ ಲೈಕ್
ಈಗ ನಮಗೆಲ್ಲ ಸ್ವಲ್ಪ ನಾವೆಲ್ಲ ಸ್ವಲ್ಪ ವಯಸ್ಸಾಯ್ತಲ್ಲ, ಹಾಗಾಗಿ ಈಗಿಂದೆಲ್ಲ ಗೊತ್ತಾಗ್ತಿಲ್ಲ ಈ ಲವ್ ಗಿವ್ ಎಲ್ಲ ಹೇಗೆ ಹೇಗೆ ಆಗ್ತಾ ಇದೆ ಅಂತ, ಅದಕ್ಕೆ ಕೇಳಿದೆ.
ಅಯ್ಯೋ ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ಅದು ಆ ಥರ ಅಂತ ಏನಿಲ್ಲ. ಬಟ್ ಅದು ಲವ್ ಅನ್ನೋದೇ ಒಂದು ಯೂನಿವರ್ಸಲ್ಲು, ಡಿವೈಡ್ ಅಂತ ಏನಿಲ್ಲ ಸರ್.
ಹಾಂ. ಈ ಸಿನಿಮಾದ ನಿಮ್ಮ ಲವ್ವಿನ ವ್ಯಾಖ್ಯೆ ಮತ್ತು ಸ್ಪೆಷಾಲಿಟಿ ಏನು?
ಅದೇ ಹೇಳಿದ್ನಲ್ಲ ಸರ್.
ಯಾಕಂದರೆ ಸಿನಿಮಾದ ರಂಗ ಕನ್ನಡದ ಒಂದು ಎಂಬತ್ತು ಎಂಬತ್ತೈದು ವರ್ಷ, ಸಿನಿಮಾ ರಂಗಕ್ಕೆ ಒಂದು ನೂರು ವರ್ಷ ಆಗಿದೆ.
ಹಾಂ ಸರ್. ಹೌದು
ಸಾಮಾನ್ಯ ಆ ಲೆಕ್ಕಾಚಾರದಲ್ಲಿ ಸಾವಿರಾರು ಸಿನಿಮಾಗಳು ಸಿನಿಮಾದ ಪ್ರೀತಿ ಪ್ರೇಮದ ಮೇಲೆ ಬಂದಿದ್ದಾವೆ, ಆಯಿತಾ?
ಹೌದು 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 ಸರ್, ಹೌದು ಸರ್.
ಈಗ ನೀವು ಬರ್ತಾ ಇದ್ದೀರಲ್ಲ ಹಳ್ಳಿಯ ಬ್ಯಾಕ್ಗ್ರೌಂಡ್ ಇಟ್ಕೊಂಡು, ನಿಮ್ಮ ಪ್ರೀತಿಯ ವ್ಯಾಖ್ಯಾನ ಏನು, ಅಥವಾ ಈ ಹುಡುಗನನ್ನ ಹುಡುಗಿಯನ್ನ ಇಟ್ಕೊಂಡು ನೀವು ಏನನ್ನ ಹೇಳಿ ಕೊಟ್ಟಿದ್ರಿ ಮತ್ತು ಜನ ಯಾಕಾಗಿ ನಿಮ್ಮ ತೇ ಸಿನಿಮಾನ ನೋಡಲಿಕ್ಕೆ ಥಿಯೇಟ್ರಿಗೆ ಬರಬೇಕು?
ಹಾಂ ಸರ್. ಹಾಂ ಹಾಂ ಸರ್, ಅದು ಹೇಳಬೇಕು ಅಂತಂದರೆ ಅದೇ ಇವಾಗಿನ ಟ್ರೆಂಡ್ ಹುಡುಗರು ಅದ್ರ ಲವ್ನ ಅನ್ನೋದನ್ನ ತುಂಬ ಈಸಿಯಾಗಿ ತೊಗೊಂಡಿದ್ದಾರಲ್ಲ, ಸೊ ಅದು ಈಸಿ ಅಲ್ಲಪ್ಪ, ಅದನ್ನು ಇವ್ರ ಮುಖಾಂತರ ನಾನು ಬೇರೆನೇ ಹೇಳಕ್ಕೆ ಹೊರಟಿದ್ದೀನಿ.
ಹ್ಮ್
ಸೊ ಅದು ತುಂಬ ಡಿಫ್ರೆಂಟ್ ಇರುತ್ತೆ.
ಹ್ಮ್
ಸೊ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈ ಸಿನಿಮಾದ ಡಿಫ್ರೆಂಟ್ ಅಂತ ಕೇಳ್ಕೊಳ್ಳೆ ಭಯ ಆಗುತ್ತೆ ನಮ್ಗೆ.
<laughs>
ಇವರು ಮತ್ತೆ ಎಲ್ಲರೂ ಹಳಕ್ ಹಾಕ್ತಾರಲ್ಲ ನಿರ್ಮಾಪಕರು
ಹಾಂ ಸರ್. ಇಲ್ಲ ಇಲ್ಲ ಸರ್, ನನ್ನ ಲೈಕ್.
ಸರ್ ಇದರಲ್ಲಿ ಇಷ್ಟೇ ಸರ್. ಇದು ಈ ಸಿನಿಮಾದಲ್ಲಿ ಏನಪ್ಪ ಅಂತಂದರೆ ಕತೆ ಫಸ್ಟ್ ಹಾಫು ಕಾಮಿಡಿ ಕ್ಯಾರಿ ಆಗುತ್ತೆ ಸರ್. ಆ ಬರೀ ಕಾಮಿಡಿಗೆ ಸೂಕ್ತವಾಗಿಲ್ಲ ಅದು, ಅದು ಕತೆ ಹೇಳ್ಕೊಂಡು ಹೋಗುತ್ತೆ, ಕಾಮಿಡಿ ಕತೆ ಜೊತೆಲೇ ಹೋಗುತ್ತೆ. ಇನ್ನು ಇಂಟ್ರೋಲ್ ಬ್ಲಾಕ್ ಇನ್ನು ಟೆನ್ ಮಿನಿಟ್ಸ್ ಅನ್ನೋಂಗೆ ಸೀರಿಯಸ್ನೆಸ್ಸೇ ಕತೆ ಸ್ಟಾರ್ಟ್ ಆಗುತ್ತೆ. ಇಂಟ್ರೋಲ್ ಬ್ಲಾಕಲ್ಲಿ ಒಳ್ಳೆ ಶಾಕ್ ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ಹಾಫು ಫುಲ್ ಸೀರಿಯಸ್ನೆಸ್ಸೇ ಕತೆ ಹೋಗುತ್ತೆ. ಕ್ಲೈಮ್ಯಾಕ್ಸು ಯಾರೂ ಗೆಸ್ ಮಾಡೋಕ್ಕಾಗಲ್ಲ, ಆ ಕ್ಲೈಮ್ಯಾಕ್ಸ್ ಇದೆ.
ವೆರಿ ಗುಡ್.
ಒಳ್ಳೆ ಕಂಟೆಂಟ್ ಆ್ಯಕ್ಚುಲಿ. ಜನಕ್ಕೆ ಇವತ್ತೊಂದು ದಿವಸ ಮೂರು ಮೆಸೇಜ್ ಇದೆ ಸರ್. ಒಂದು ಲವರ್ಸ್ಗೆ ಮೆಸೇಜ್ ಇದೆ, ಒಂದು ತಂದೆ ತಾಯಿಗೆ ಪೇರೆಂಟ್ಸ್ಗೆ ಮೆಸೇಜ್ ಇದೆ. ಹೆಚ್ಚಾಗಿ ನಮ್ಮ ಮಂಡ್ಯದಲ್ಲಿ ಫ್ರೆಂಡ್ಶಿಪ್ ಏನಂತ ಆ ವ್ಯಾಲ್ಯೂ ಫ್ರೆಂಡ್ಶಿಪ್ ವ್ಯಾಲ್ಯೂ ಮೆಸೇಜ್ ಇದೆ ಸರ್. ಈ ಮೂರು ಮೆಸೇಜನ್ನು ಇಟ್ಕೊಂಡು ನಾವು ಈ ಸಿನಿಮಾನ ಮಾಡಿರೋದು. ಅದರಿಂದ ನಾನು ಡಿಫ್ರೆಂಟ್ ಅಂತ ಅವ್ರು ಒನ್ ಲೈನಲ್ಲಿ ಹೇಳ್ಬಿಟ್ರು ಅಷ್ಟೇ.
ಇಲ್ಲ ಇಲ್ಲ, ನಾನು ಯಾಕೆ ಶ್ರೀಕಾಂತ್ ನನಗೆ ನಿಮ್ಮನ್ನ ಕೆದಕಿ ಅಥವಾ ಇದು ಮಾಡುವ ಉದ್ದೇಶ ಅಲ್ಲ.
ಹಾಂ ಸರ್.
ಇವತ್ತೇನಾಗಿದೆ, ಸಿನಿಮಾ ಅನ್ನೋದು ಈಗ ನಾವು ಬರ್ತೇವೆ, ಮಾತಾಡ್ತೇವೆ, ಚೆನ್ನಾಗಿದೆ ಅಂತ ನಾವು ನಿಮ್ಮ ಮೂಲಕ ಅಥವಾ ನನ್ನ ಮೂಲಕ ನಾವು ಹೇಳ್ತೇವೆ.
ಹೌದು. ಹಾಂ ಸರ್.
ಕೊನೆಗೆ ಥಿಯೇಟ್ರಿಗೆ ಹೋದಾಗ ಅಲ್ಲೆಲ್ಲೋ ಡಿಸಪಾಯಿಂಟ್ ಆಗೋದು, ಅಲ್ಲೆಲ್ಲೋ ತೊಂದರೆಗೊಳಗಾಗೋದು.
ಹೌದು ಹೌದು
ಈಗ ನೋಡಿ, ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾನ ಪ್ರಮೋಷನ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು.
ಹೌದು ಸರ್, ಹೌದು.
ಆಮೇಲೆ ಇವತ್ತು ಥಿಯೇಟ್ರಿಗೆ ಜನ ಬರುವ ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ. ಈಗ ನಿಮ್ಮ ಸಿನಿಮಾದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ ಅಂದರೆ ಇದ್ರ ಉದ್ದೇಶ ಏನು?
ಹಾಂ,
ಸಿನಿಮಾಕ್ಕೆ ಜನರನ್ನ ಕರೆಸುವುದು
ಕರೆಯೋದು. ಹೌದು ಸರ್.
ಅದೇ ಉದ್ದೇಶ, ಅದೇ ಉದ್ದೇಶ,
ಅಲ್ವಾ?
ಹೌದು ಹೌದು, ಕರೆಕ್ಟ್ ಸರ್.
ಅದೇ ಉದ್ದೇಶ ಇವತ್ತೊಂದು
ಇದು ಆಹ್ವಾನ ಪತ್ರಿಕೆ
ಹೌದು ಸರ್.
Sir hundred Percent.
invitation.
ಏಕೆಂದರೆ ಇವತ್ತೊಂದು ದಿವಸ ನಾನು ತಿಳ್ಕೊಂಡಿರೋದು ಇವಾಗಿನ ಜನ್ರೇಷನ್ಗೆ, ಅವತ್ತು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಕ್ಕೆಲ್ಲ ಸಿನಿಮಾ ಮಾಡ್ತಾಯಿದ್ರು. ಆ ಒಂದು ಕೋಟಿ ಚಿಲ್ಲರೆ ಬಾಚ್ತಾಯಿದ್ರು, ಅಂದರೆ ಗಲ್ಲ ಎತ್ತುತ್ತಾಯಿದ್ರು.
ಅಲ್ಲ.
ಹಾಂ ಹಾಂ ಬಂತು ಆ್ಯಕ್ಚುಲಿ.
ಅದಕ್ಕಾಗೇನೆ ಕೋಟಿ ರಾಮು ಅಂತ ಬಂತು. ಈಗ ಕೋಟಿ ಲೆಕ್ಕವೇ ಇಲ್ಲ ಈಗ.
ಇವಾಗ ಕೋಟಿ ಲೆಕ್ಕ ಇಲ್ಲ. ಇವಾಗ ಹೆಂಗಾಗಿದೆ ಅಂದರೆ, ನೀವು ಐವತ್ತು ಲಕ್ಷ ಸಿನಿಮಾ ಮಾಡಿ ಒಂದು ಕೋಟಿ ಪ್ರಮೋಷನ್ಗೆ ಇಟ್ಕೋಬೇಕು. ಯಾಕೆ ಅಂದರೆ ಸಿನಿಮಾ ಥಿಯೇಟ್ರ್ ಕರ್ಸೋಕ್ಕೆ.
ಹೌದು,
ಅದಾದಮೇಲೆ ನೀವು ಎಷ್ಟೇ ಒಂದು ಕೋಟಿ ಖರ್ಚು ಮಾಡಿರಿ, ಏನೇ ಮಾಡಿರಿ, ನೆಕ್ಸ್ಟ್ ಫಸ್ಟ್ ಶೋ ಬಂದಾದಮೇಲೆ ಆ ರಿಪೋರ್ಟ್ ಬರ್ತಲ್ಲ, ಆವಾಗ ಮೌತ್ ಟಾಕೆ.
ಕರೆಕ್ಟ್,
ಈಗ ನಾವು ಏನೇನು ಮಾಡ್ತಾಯಿದ್ದೀವಿ, ನೀವೆಲ್ಲ ಏನು ಸಪೋರ್ಟ್ ಮಾಡ್ತಾಯಿದ್ದೀರಾ, ಅದೆಲ್ಲ ನಾವು ಸಿನಿಮಾನ ಕಡೆಗಣಿಸ್ಬಿಡಿ ನೋಡಿ ಬಂದು ಅಂತ ಹೇಳೋಕ್ಕೆ ಒಂದು ಮೆಸೇಜ್ ಅಷ್ಟೆ.
ಹೌದು, ಸತ್ಯ ಅದು. ಈಗ ನೋಡಿ, ನಿಮಗೆಲ್ಲ ಈ ಸ್ಕ್ರಾಚಿಂಗ್ ಒಂದು ಬಂದಿದೆ ನೋಡಿ.
ಹಾಂ
ಈಗ ನಾವೆಲ್ಲ ಆ ಲೆಕ್ಕದಲ್ಲಿ ಇರುದು. ಅದು ಕಾಣುತ್ತೆ, ನೀವು ಉಜ್ಜಿ ಅಂತ ಹೇಳುದು, ಉಜ್ಜದ ಮೇಲೆ ನೀವು ಮಾಡೇ ಬರೋದು.
ಹೌದು ಹೌದು,
Correct sir, correct.
Exactly, ಹೌದು
ಈಗ ನಾವೇ ನಿಮ್ಮಲ್ಲಿ ಇಂಟರ್ವ್ಯೂ ಮಾಡಿದ ತಕ್ಷಣ ಭಯಂಕರ ಥಿಯೇಟ್ರಿಗೆ ಜನ ಬರ್ತಾರೆ ಅಂತೆಲ್ಲ ಭ್ರಮೆನೇ ಇಲ್ಲ,
ಅನ್ನೋದೇನಿಲ್ಲ. ಹೌದು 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 ಸರ್.
ಹ್ಞೂ
ಸ್ವತಃ ನನಗಂತೂ ಇಲ್ಲ ಅದು, ಆಯ್ತಾ?
ಹಾಂ ಸರ್.
ಇಲ್ಲ ಸರ್, ಈ ಸಿನಿಮಾಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ನಮ್ಮದು ಆಲ್ರೆಡಿ ಈಗ ಟ್ರೈಲರ್ ಲಾಂಚ್ಗಷ್ಟರಲ್ಲಿ ನಾಲ್ಕು ಪ್ರೆಸ್ ಮೀಟ್ ಮಾಡಿದ್ದೀವಿ.
ಹ್ಮ್
ನಮ್ಮ ಪಿ ಆರ್ ಒ ನಾಗೇಂದ್ರ ಮುಖಾಂತರ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಒಳ್ಳೆ ಪ್ರಮೋಷನ್ ಮಾಡಿಕೊಟ್ಟಿದ್ದಾರೆ. ಇನ್ನೂ ಒಂದೆರಡು ಪ್ರೆಸ್ ಮೀಟ್ ಆಗುತ್ತೆ. ಪ್ಲಸ್ ಪ್ರಿಂಟ್ ಮೀಡಿಯಾದವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಮತ್ತು ನಿಮ್ಮ ಡಿಜಿಟಲ್ ನಿಮ್ಮ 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 ದೊಡ್ಡ ಸಹಕಾರ ಸಿಗ್ತಾಯಿದೆ. ಮತ್ತು ಇದ್ರ ಜೊತೆಗೆ ವೆಬ್ ಆರ್ಟಿಕಲ್ಸ್ಗಳು ಹೋಗ್ತಾ ಇದೆ. ನೆಕ್ಸ್ಟು ಟ್ಯಾಬ್ಲೋ ಪ್ರಮೋಷನ್ಸ್ ನಡೀತಾ ಇದೆ, ಆಟೋ ಚಾಲಕರಿಂದ ಒಂದು ಪ್ರಮೋಷನ್ ನಡೀತಾ ಇದೆ ಸಾಕಷ್ಟು. ಈಗ ಮೊನ್ನೆ ಟ್ರೈಲರಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ಮಂಡ್ಯದವರು ರವಿಕುಮಾರ್ ಅವರು ಅವ್ರು ಬಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಮತ್ತು ಬಿಗ್ ಬಾಸ್ ಕಾರ್ತಿಕ್ ವಿನ್ನರ್ ಅವರು ಮಹೇಶ್ ಅವರು ಬಂದು ಟ್ರೈಲರ್ ಲಾಂಚ್ ಮಾಡಿ, ಹೀಗೆ ದೊಡ್ಡ ದೊಡ್ಡವರು ನಿಮ್ಮಂಥವ್ರ ಸಹಕಾರ ನಮಗೆ ಸಿಕ್ಕಿದೆ.
ವೆರಿ ಗುಡ್.
ಒಳ್ಳೆ ಪ್ರಚಾರ ಆಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಆ ಒಂದು ಒಂಥರ ಎನರ್ಜಿ ಸಿಕ್ಕಿದೆ ಸರ್ ಈ ಸಿನಿಮಾ ಆ್ಯಕ್ಚುಲಿ.
ಆಗತ್ತೆ, ಹೌದೌದು, ಆಗ್ಲೇಬೇಕು.
ಹ್ಞೂ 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 ಸರ್.
ಸಿನಿಮಾ ಪ್ರತಿ ಸಿನಿಮಾನು ಗೆಲ್ಲಬೇಕು ಸರ್. ಆಮೇಲೆ ದುಡ್ಡು ಕಲ್ಲು ಹರಳಲ್ಲ ಅದು ಅಲ್ವಾ?
ಹ್ಞೂ ಅಲ್ಲ ಸತ್ಯ
ಅಥವಾ ಯಾವುದೋ ರಾಜಕೀಯ ವ್ಯಕ್ತಿಗಳ ಈ ಅನ್ಆಥರೈಸ್ಡ್ ಮನಿ ಅಲ್ಲ ಅದು, ಆಯ್ತಾ?
ಸರ್. ಈ ದುಡ್ಡಿದ ತಕ್ಷಣ ದುಡ್ಡಿದ ತಕ್ಷಣ ಸಿನಿಮಾ ಮಾಡೋಕ್ಕಾಗಲ್ಲ ಸರ್, ಖಂಡಿತ ಆಗಲ್ಲ.
ದುಡ್ದು ದುಡ್ಡು ಅದು. ಹಾ ಹಾ ಹಾಗಾಗಿ
ಬೇರೆ ಇನ್ನೊಂದು ವರ್ಗ ಇನ್ನೊಂದು ವರ್ಗ ಮೂರು ವರ್ಗ ಅಂತಿದೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಒಳ್ಳೆ ಒಂದು ಸಿನಿಮಾ ಮಾಡಬೇಕು, ಜನತೆಗೆ ಮುಟ್ಬೇಕು. ನಾನು ದುಡ್ಡು ಮಾಡೋಕ್ಕೆ ಅಂತ ನಿಂತವನಲ್ಲ ಸರ್, ಒಂದು ಒಳ್ಳೆ ಜನ ಜನತೆಗೆ ಸಿನಿಮಾ ಕೊಡಬೇಕು. ನಮ್ಮ ಒಂದು ಆಸೆ ಆಕಾಂಕ್ಷೆಯಲ್ಲಿ ನನ್ನ ಮಗನ ಕಾಣಬೇಕು, ನನ್ನ ಮಗನೂ ಕೂಡ ಇಂಡಸ್ಟ್ರಿಯಲ್ಲಿ ಕೆರಿಯರ್ ಆಗಿ ಉಳ್ಕೋಬೇಕು ಅನ್ನೋ ಒಂದು ನನ್ನ ಒಂದು ಶ್ರಮ ಸರ್ ಅಷ್ಟೆ.
ಹೌದು, ಅದರ ಕೊನೆಗೂ ಫಿಸಿಕಲಿ ಒಂದು, ಅಂದರೆ ನಾನು ಫಿನಾನ್ಷಿಯಲ್ ಫಿಸಿಕಲಿ ಅಂತ ಹೇಳೋದಂದ್ರೆ ಒಂದು ಹಾಕ ದುಡ್ಡಾರು ವಾಪಸ್ ಬರ್ಬೇಕಲ್ಲ.
ಹ್ಞೂ ಸರ್, ಖಂಡಿತ.
ಇಲ್ಲದಿದ್ರೆ ನೀವು ಇನ್ನಾಕೆ ಸಿನಿಮಾ ಮಾಡ್ಬೋದು ಅಲ್ವಾ?
ಇಲ್ಲ ಇಲ್ಲ ಖಂಡಿತ ಹೇಳಿದ್ನಲ್ಲ, ಇವತ್ತೊಂದು ದಿವಸ ನೆಲೆ ಊರಕ್ಕೇ ನಾವು ಸರ್ಕಸ್ ಮಾಡ್ಬೇಕು ಸರ್. ನೆಲೆ ಊರಕ್ಕೆ ಅಂದರೆ ಆಮೇಲೆ ಜನತೆ ಕೈ ಹಿಡಿದಾಗ ಅದು ಆಟೋಮೆಟಿಕ್ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ.
ಹೌದು ಹೌದು ಹೌದು
ನಾವು ಅದನ್ನು ಜನರಿಗೆ ಮುಟ್ಸೋದು, ನಾವು ಒಳ್ಳೆ ಸಿನಿಮಾ ಬಂದಿದ್ದೀವಿ ಅಂತ ಅವ್ರು ಗುರ್ಸಿ ನಮಗೆ ಆಶೀರ್ವಾದ ಮಾಡೋವರೆಗೂ ನಾವು ಕಾಯಬೇಕಾಗಿದೆ ಸರ್ ಆ್ಯಕ್ಚುಲಿ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೀವು ಸೀರಿಯಲಿಂದ ಬಂದ್ರಲ್ಲ, ನನಗೆ ನಿಮ್ಮ ಪರಿಚಯ ಸ್ವಲ್ಪ ಹೇಳಿ.
ಹೌದು ಸರ್. ಆ್ಯಕ್ಚುಲಿ ಸರ್, ನಾನು ಚೈಲ್ಡ್ ಆರ್ಟಿಸ್ಟ್.
ಹಾಂ, ಈಗ ಅಲ್ಲ ಅಂದ್ಕೊಳ್ತೇನೆ, ಚೈಲ್ಡ್ ಆರ್ಟಿಸ್ಟ್.
ನಾನು ಮುಂಬೈಯಲ್ಲಿ ಬೆಳೆದಿದ್ದು. ಅಪ್ಪ ಆ, ಇಲ್ಲ ಇಲ್ಲ, ಈಗಲ್ಲ ಸರ್, ಈಗಲ್ಲ. ಫೈವ್ ಇಯರ್ಸ್ ಓಲ್ಡಿಂದ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಹಿಂದಿ ಹಾಗೂ ಮರಾಠಿ ಸೀರಿಯಲ್ಸ್ ಆ್ಯಂಡ್ ಮೂವೀಸ್ ಮಾಡಿದ್ದೀನಿ.
ನಿಮ್ಮ ಊರು ಕೇರಿ ಎಲ್ಲ ಇಲ್ಲೇನಾ ಅಥವಾ ಮಂಡ್ಯ?
ಆ, ಮಂಡ್ಯ ಸರ್, ಮಂಡ್ಯನೇ ಸರ್. ಬಟ್ ಅಪ್ಪನ ಬಿಸ್ನೆಸ್ ಮುಂಬೈಯಲ್ಲಿರೋದ್ರಿಂದ ಅಲ್ಲಿ ನಾವು ಅಲ್ಲಿದ್ದಿದ್ದು.
ಓ, ಅಲ್ಲೇ ಬೆಳೆದದ್ದು.
ಹೌದು ಸರ್.
ಹಾಂ, ವೆರಿ ಗುಡ್.
ಸೊ ಮರಾಠಿಯಲ್ಲಿ ಡ್ಯಾನ್ಸಿಂಗ್ ರಿಯಾಲಿಟಿ ಶೋ ಮಾಡಿದ್ದೀನಿ ಲಾವಣಿದು. ಆ, ಕನ್ನಡದಲ್ಲಿ ಗೀತಾ ಸೀರಿಯಲ್, ಮನೆ ಮಂತ್ರಾಲಯ ಸೀರಿಯಲ್ ಮಾಡಿದ್ದೀನಿ. ಹಾಗೂ ಹೀರೋಯಿನ್ ಆಗಿ ಆ, ಬೆಳ್ಳಿತೆರೆಗೆ ಇಡ್ತಾರೋ ಮೊದಲನೇ ಹೆಜ್ಜೆ ನನ್ನ ಡೆಬ್ಯೂ ಮೂವಿ mandyahaida ಮುಖಾಂತರ ಆ, ತೆರೆ ಮೇಲೆ ಬರ್ತಾ ಇದೆ.
ನಿಮ್ಮ ಊರಿನವರೇ ನಿಮ್ಮನ್ನು ಪ್ರೋತ್ಸಾಹಿಸ್ತಾ ಇರೋದು ಬಹಳ ಅಲ್ವಾ?
ಹೌದು ಸರ್, ತುಂಬ ಖುಷಿ ಕೊಡ್ತಿದೆ ಆ್ಯಕ್ಚುಲಿ.
ಅಲ್ವಾ?
ಯಾಕಂದರೆ ನಾನು ಫಸ್ಟೆಲ್ಲ ಹಿಂದಿಯಲ್ಲಿ ಮಾಡುವಾಗ ನಮ್ಮ ಕನ್ನಡದಲ್ಲಿ ಮಾಡ್ರಿ, ನಮ್ಮ ಕನ್ನಡದಲ್ಲಿ ಮಾಡ್ರಿ ಅಂತ ಹೇಳ್ತಿದ್ರು. ಅವ್ರು ಹೇಳ್ತಿದ್ದಾರೆ ಅಂತಾನೆ ಅಲ್ಲ, ನಮಗೂ ನಮ್ಮ ಮಾತೃಭಾಷೆಯಲ್ಲಿ ಮಾಡಬೇಕು, ನಮ್ಮ ಕನ್ನಡನ ಬೆಳೆಸ್ಬೇಕು ಅಂತ ತುಂಬ ಆಸೆ ಇತ್ತು.
ವೆರಿ ಗುಡ್.
ಆ, ನಮ್ಮಮ್ಮ ಅವ್ರ ಆಸೆ ಕೂಡ ಇದು, ಬಟ್ ಅವ್ರ ನೆರವೇರ್ಸೋಕ್ಕಾಗಲಿಲ್ಲ. ಸೊ ಅದಕ್ಕೆ ಅವ್ರ ಆಸೆನ ನಾನು ನೆರವೇರಿಸ್ತಾ ಇದ್ದೀನಿ, ಹಾಗೂ ನನ್ನ ಆಸೆ ಕೂಡ ಸರ್ ಇದು.
ಈ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿದೆ?
ಆ್ಯಕ್ಚುಲಿ ಸರ್, ಹಳ್ಳಿ ಹುಡುಗಿ, ಒಂದು ಹಳ್ಳಿ ಹುಡುಗಿ ಹೆಂಗಿರ್ತಾಳೆ, ಫ್ಯಾಮ್ಲಿನ ಯಾವ ಥರ ಬ್ಯಾಲೆನ್ಸ್ ಮಾಡ್ತಾಳೆ, ಫ್ರೆಂಡ್ಸ್ನ ಯಾವ ಥರ ಬ್ಯಾಲೆನ್ಸ್ ಮಾಡ್ತಾಳೆ, ಲವ್ ಅಂತ ಬಂದಾಗ ಅವಳಿಗೆ ಏನೇನು ಸರ್ಕಮ್ಸ್ಟೆನ್ಸಸ್ ಏನು ಫೇಸ್ ಮಾಡಬೇಕಾಗುತ್ತೆ, ಅದೆಲ್ಲ ಒಂದು ಹಳ್ಳಿ ಹುಡುಗಿ ಯಾವ ಥರ ಬ್ಯಾಲೆನ್ಸ್ ಮಾಡ್ತಾಳೆ ಅಂತ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಸರ್.
ಈ ಸಿನಿಮಾದೊಳಗೆ ಪಾತ್ರದ ಮೂಲಕ ಸರ್ಕಮ್ಟೆನ್ಸಸ್ ಅನ್ನು ಫೇಸ್ ಮಾಡೋದಾಯ್ತು, ಸಿನಿಮಾದ ಆಚೆ?
ಹೌದು ಸರ್. ಸಿನಿಮಾದ ಆಚೆ ಆ ಥರದ್ದೇನಿಲ್ಲ ಸಿನಿಮಾದ ಆಚೆ ಆ ಥರ ಏನೂ ಇಲ್ಲ ಸರ್.
ಸೀರಿಯಲ್ಗೂ ಸಿನಿಮಾಕ್ಕೂ ಏನು ವ್ಯತ್ಯಾಸ ಕಾಣುತ್ತೆ?
ತುಂಬ ವ್ಯತ್ಯಾಸ ಇದೆ ಸರ್. Because ಸೀರಿಯಲಲ್ಲಿ ನಾವು ಟಿ ವಿ ಮುಖಾಂತರ ಜನರಿಗೆ ರೀಚ್ ಆಗ್ತೀವಿ. ಆ್ಯಂಡ್ ಸಿನಿಮಾ ಅಂತ ಬಂದಾಗ ಅದಕ್ಕಂತಾನೆ ಬೇರೆ ಪ್ರಿಪ್ರೇಷನ್ ಇರುತ್ತೆ, ಅದಕ್ಕಂತಾನೆ ಬೇರೆ ಪ್ರೊಡಕ್ಷನ್ ಇರುತ್ತೆ. ಆ್ಯಂಡ್ ಸೀರಿಯಲಲ್ಲಿ ಏನಂಗೆ ಅಂದರೆ ಒಂದು ಸೀನ್ ಅಂದರೆ ಆ ಸೀನ್ ಪೇಪರ್ ಕೊಡ್ತಾರೆ, ನಾವು ಅಷ್ಟನ್ನು ಅಷ್ಟೇ ಆ್ಯಕ್ಟ್ ಮಾಡಬೇಕು. ಅಂದರೆ ದಿನಕ್ಕಂತ ಒಂದು ನಾಲ್ಕೈದು ಸೀನ್ ಅಂತ ಇರುತ್ತೆ, ಸೊ ನಾವು ಅಷ್ಟೇ ಆ್ಯಕ್ಟ್ ಮಾಡಬೇಕು. ಬಟ್ ಸಿನಿಮಾ ಅಂತ ಬಂದಾಗ ಒಂದು ಪ್ರಾಪರ್ ಆಗಿ ಈ ಥರ ಸ್ಟೋರಿ ಅಂತ ನಮ್ಗೆ ಮೊದಲೇ ಗೊತ್ತಿರುತ್ತೆ, ಅಂದರೆ ಏನಾಗುತ್ತೆ ಮುಂದೆ, ನಾವು ಯಾವ ಥರ ಕಾಣಿಸ್ಕೊತಿದ್ದೀವಿ ಅಂತ ಎಲ್ಲ ಫುಲ್ ಗೊತ್ತಿರುತ್ತೆ. ಸೊ ಆ ಮುಖಾಂತರನೇ ನಾವು ನಮ್ಮದು ಬೆಸ್ಟ್ ಕೊಡ್ತೀವಿ. ನಮ್ಮದು ಆ್ಯಕ್ಟಿಂಗ್ ಸ್ಕಿಲ್ಸ್ ಆಗಲಿ, ನಮ್ಮದು ಪರ್ಫಾರ್ಮೆನ್ಸ್ ಆಗಲಿ ಜಾಸ್ತಿ ಸಿನಿಮಾ ಮುಖಾಂತರ ಮುಟ್ಟುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.